ನಮಸ್ಕಾರ ಗೆಳೆಯರೇ, ನಾನು ಇಂದು ಒಂದು ಸಿಂಹ ಮತ್ತು ಹುಂಡಿ ಮೆದು ಮೆದು ಹಂದಿಯ ಕತೆ ಹೇಳ್ತಾ ಇದ್ದೀನಿ, ಕೇಳಿ. ಒಂದೇ ಒಂದು ಕಾಡಲ್ಲಿ ಒಂದು ಸಿಂಹ, ಭಯಾನಕ ಸಿಂಹವಿತ್ತು. ಅದು ಪ್ರತಿದಿನವೂ ಒಂದು ಪ್ರಾಣಿಯನ್ನು ಬಲಿ ಪಡೆದು ತಿಂದು ಬಿಡುತ್ತಿತ್ತು. ಒಂದು ದಿನ ಅಡವಿಯ ಎಲ್ಲ ಪ್ರಾಣಿಗಳು ಸೇರಿ ಸಿಂಹನ ಬಳಿ ಹೋದವು ಮತ್ತು ಕೇಳಿದವು, ಸ್ವಾಮಿ, ನೀವು ಪ್ರತಿದಿನ ಬೇಟೆ ಮಾಡಲು ಹೋದರೆ ನಾವು ಎಲ್ಲ ಭಯದಿಂದ ಬದುಕಲು ಸಾಧ್ಯವಾಗುವುದಿಲ್ಲ. ದಯವಿಟ್ಟು ಪ್ರತಿದಿನ ನಾವು ನಿಮ್ಮ ಬಳಿಗೆ ಒಬ್ಬ ಪ್ರಾಣಿಯನ್ನು ಕಳುಹಿಸುತ್ತೇವೆ. ನೀವು ಅದನ್ನೇ ತಿಂಡಿಯಾಗಿ ತಿನ್ನಿ. ಸಿಂಹ ಒಪ್ಪಿತು. ಈ ನಿಯಮ ಪ್ರಕಾರ ಪ್ರತಿದಿನ ಒಂದೊಂದು ಪ್ರಾಣಿ ಸಿಂಹನ ಬಳಿಗೆ ಹೋಗುತ್ತಿತ್ತು. ಒಂದು ದಿನ ಹುಂಡಿ ಹಂದಿಯ ಹೊರಬಂದಿತು. ಅದು ಹಳೆಯದಾಗಿತ್ತು ಮತ್ತು ನಿಧಾನವಾಗಿ ನಡೆಯುತ್ತಿತ್ತು. ಅದು ಸಿಂಹನ ಗುಹೆಗೆ ತಡವಾಗಿ ಹೋದಿತು. ಸಿಂಹ ಕೋಪಗೊಂಡಿತು. ಅದಕ್ಕಾಗಿಯೇ ಹುಂಡಿ ಯೋಚಿಸಿತು, ಈಗ ನಾನು ಬುದ್ಧಿಯಿಂದ ಈ ಸಿಂಹನನ್ನು ತಪ್ಪಿಸಬೇಕು. ಹಂದಿ ಹೇಳಿತು, ಸ್ವಾಮಿ, ನಾನು ಸಮಯಕ್ಕೆ ಬರಲು ಪ್ರಯತ್ನಿಸಿದ್ದೆ. ಆದರೆ ಬೇರೊಂದು ಸಿಂಹ ನನ್ನನ್ನು ಹಿಡಿದಿಟ್ಟುಕೊಳ್ಳಲು ಯತ್ನಿಸಿತು. ಅದು ಹೇಳಿತು, ನಾನು ಈ ಅಡವಿಯ ರಾಜ. ನಿನಗೆ ಇಲ್ಲಿಗೆ ಬರಲು ಅನುಮತಿ ಇಲ್ಲ. ಸಿಂಹ ಕೋಪಗೊಂಡಿತು. ಇಲ್ಲಿ ಮತ್ತೊಂದು ಸಿಂಹ ಇದೆಯಾ? ನನಗೆ ತೋರಿಸು. ಹಂದಿ ಸಿಂಹನನ್ನು ಒಂದು ಕಾಲ್ಗುಣಿತ ಕೊಳದ ಬಳಿಗೆ ಕರೆದೊಯ್ದಿತು. ಕೊಳದಲ್ಲಿ ಸಿಂಹ ತನ್ನ ನೆರಳು ನೋಡಿತು. ಅದು ಅತೀವ ಕೋಪದಿಂದ ನೀರಿನೊಳಗೆ ಹಾರಿತು. ನಂತರ ತಾನೇ ನೀರಿನಲ್ಲಿ ಮುಳುಗಿ ಸತ್ತಿತು. ನೀತಿ ಪಾಠ: ಬುದ್ಧಿಮತ್ತೆ ಬಲವನ್ನು ಗೆಲ್ಲುತ್ತದೆ. ಧನ್ಯವಾದಗಳು ನನ್ನ ಯೂಟ್ಯೂಬ್ ಗೆಳೆಯರೇ. ಈ ಕತೆ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.